ಸ್ಪ್ರೆಡ್ ಮಾಡೋದು ಅದು ಸ್ವಲ್ಪ ಯಾರೋ ಒಬ್ಬರು ಹೇಳಿದ ತಕ್ಷಣ ಅದು ನಿಜ ಆಗಬೇಕು ಅಂತ ಇಲ್ಲ ಅಂದರೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಜವಾಬ್ದಾರಿ ಇರುವಂತ ನಡೆಸ್ತಾ ಇದ್ದಾರೆ ಇನ್ವೆಸ್ಟಿಗೇಷನ್ ಆಗಲಿ ಎಲ್ಲ ಸುದ್ದಿ ಎಲ್ಲ ಮಾಹಿತಿ ಬಂದಮೇಲೆ ಮೇಲೆ ಅವ್ರು ಹೇಳಬೇಕು ಇದರ ನಡುವೆ ನಾವೇ ಪ್ರತಿಯೊಬ್ಬರು ಒಂದೊಂದು ಐಡಿಯಾ ಒಂದೊಂದು ಥಿಯರಿ ಒಂದೊಂದು ಜಜ್ಮೆಂಟ್ ಕೊಡಬಾರ್ದು ಅನ್ನೋದು ನನ್ನ ಉದ್ದೇಶ ನಟಿ ರಮ್ಯಾ ಅವ್ರಿಗೆ ದರ್ಶನ್ ಅವಾಚ್ಯ ಶಬ್ದಗಳಿಂದ ಒಂದಷ್ಟು ಕಮೆಂಟ್ ಮಾಡಿದ್ರು ಮೇಡಮ್ ಅದರ ವಿಚಾರ ಬಗ್ಗೆ ಅಲ್ಲ ನಟಿ ಅಂತ ಅಲ್ಲ ಬೇರೆಯವರಲ್ಲ ಸಾಮಾನ್ಯದವರಲ್ಲ ಜನಸಾಮಾನ್ಯರಲ್ಲ ಯಾರೇ ಇರಲಿ ಮುಖ್ಯವಾಗಿ ಹೆಣ್ಮಕ್ಳಿಗೆ ಯಾರು ಆ ರೀತಿಯ ಒಂದು ಕಮೆಂಟ್ಸ್ ಮಾಡಿ ನಾನಂತೂ ಅಂದರೆ ಅವರ ಒಂದು ಸೋಷಿಯಲ್ ಮೀಡಿಯಾ ನಾನು ನೋಡಿಲ್ಲ ಎಂಥ ಕಮೆಂಟ್ಸು ಯಾರು ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ ನ್ಯೂಸಲ್ಲಿ ಏನು ಬರ್ತಾ ಇದೆ ಅದನ್ನು ನೋಡ್ತಾ ಇದ್ದೀನಿ ಅವರು ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಿ ತಪ್ಪು ಮಾಡಿದರೆ ಅವ್ರನ್ನ ಖಂಡಿತ ಅವರು ಕ್ರಮ ತಗೊಳ್ತಾರೆ ಬಟ್ ಎಲ್ರಿಗೂ ಅಂದರೆ ಜನಸಾಮಾನ್ಯರಿಗೆ ಇದೇ ರೀತಿ ಸ್ಪಂದಿಸ್ತಾರ ನಮ್ಮ ಸರ್ಕಾರ ಇರಲಿ ಅಥವಾ ಸೈಬರ್ ಕ್ರೈಮ್ ಪೊಲೀಸ್ ಇರಲಿ ಇದೇ ರೀತಿ ಅವರು ಸ್ಪಂದಿಸೋದಾದರೆ ಖಂಡಿತ ಇದು ಸ್ವಾಗತ ಯಾಕಂದರೆ ನ್ಯಾಯ ಅನ್ನೋದು ಪ್ರತಿಯೊಬ್ಬರಿಗೂ ಸಿಗಲೇಬೇಕು ಈಗ ನನ್ನ ವಿಷಯನೇ ನೀವು ತಗೊಳ್ಳಿ ಇದು ನನಗೇನು ಹೊಸದಲ್ಲ ಈ ಆನ್ಲೈನ್ ಟ್ರೋಲಿಂಗ್ ಅನ್ನೋದಿರಲಿ ಮಹಿಳೆಯರ ಬಗ್ಗೆ ಒಂದು ಕೀರ್ತನದ ಮಾತುಗಳಿರಲಿ ಈಗ ಐದಾರು ವರ್ಷಗಳಿಂದ ನಾನು ಫೇಸ್ ಮಾಡಿ ಸಾಕಷ್ಟು ಫೇಸ್ ಮಾಡಿದೆ ಅಷ್ಟಿಷ್ಟಲ್ಲ ನನ್ನ ಮೇಲೂ ಒಂದು ಫಿಸಿಕಲಿ ಒಂದು ಹಲ್ಲೆ ನಡೆದಿತ್ತು ಕೆ ಆರ್ ನಗರದಲ್ಲಿ ಆವಾಗಲೂ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಖುದ್ದಾಗಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ ಈವರೆಗೂ ಅದರಲ್ಲಿ ನ್ಯಾಯ ಸಿಕ್ಕಿಲ್ಲ ಈವರೆಗೂ ಆ ತಪ್ಪಿಸ್ತರನ್ನು ಪೊಲೀಸ್ ಅರೆಸ್ಟು ಮಾಡಿಲ್ಲ ಯಾವ ರೀತಿಯ ಒಂದು ಜಸ್ಟಿಸು ಕೊಡಿಸಲಿಲ್ಲ ಹಾಗಾಗಿ ಇಂಥ ವಿಷಯಗಳನ್ನ ನಡೀದೇ ಇರೋಕ್ಕೆ ಖಂಡಿತ ಸೋಷಲ್ ಮೀಡಿಯಾ ಅನ್ನೋದನ್ನು ನಾವು ಎಲ್ಲಿಗೆ ಬಳಸಬೇಕು ಯಾವುದಕ್ಕೆ ಬಳಸಬೇಕು ಅನ್ನೋದು ನಮ್ಮಲ್ಲಿ ಯುವತೆಯನ್ನು ಯೋಚನೆ ಮಾಡ್ತಾರೆ ಈ ಜನ್ರೇಷನ್ ಇದೆಯಲ್ಲ ಭಾಳ ಅದನ್ನು ಏನೋ ಒಂದು ಬೇರೆ ಅವ್ರನ್ನ ಟಾರ್ಗೆಟ್ ಮಾಡೋಕ್ಕೆ ಒಂದು ವೆಪನ್ ಅಂತ ಅಂದ್ಕೊಂಡಿದ್ದಾರೆ ಬಟ್ ಈಗಿನ ಕಾಲಕ್ಕೆ ಯಾವುದೇ ಒಂದು ಅನಾಮಕರಾಗಿ ಅಥವಾ ಅನಾನಿಮಸ್ ಆಗಿ ನಾವೇನೋ ಪೋಸ್ಟ್ ಮಾಡ್ತಾ ಇದ್ದೀವಿ ಅಂತ ಅವ್ರು ಅಂದ್ಕೊಂಡಿರ್ಬೋದು ಬಟ್ ಅದನ್ನು ಪತ್ತೆ ಮಾಡಿ ಕಂಡುಹಿಡಿದು ಟ್ರೇಸ್ ಮಾಡಿ ಅವ್ರನ್ನ ಹಿಡಿಯೋ ಅಂಥ ಕೆಪಾಸಿಟಿ ನಮ್ಮ ಟೆಕ್ನಾಲಜಿ ಆವರೆಗೂ ಡೆವಲಪ್ ಆಗಿದೆ ಸೊ ಹುಷಾರಾಗಿರಬೇಕು ಏನೋ ಒಂದು ಅವಕ್ಕಾಗಿ ಯಾರೋ ನಮ್ಮ ಇವ್ರನ್ನ ಯಾರೋ ಟಾರ್ಗೆಟ್ ಮಾಡಿದ್ದಾರೆ ಅವ್ರ ಬಗ್ಗೆ ನಾವು ಈ ರೀತಿ ಮಾತಾಡಬೇಕು ಅನ್ನೋದಾದರೆ ಅವರ ಲೈಫ್ನ ಅವ್ರು ಹಾಳು ಮಾಡಿಕೊಂಡಾಗ ಅದನ್ನು ಯಾರು ಮಾಡಬಹುದು ನಾನು ಪ್ರತಿಯೊಬ್ಬರಲ್ಲೂ ನಾನು ಮನವಿ ಮಾಡೋದು ನೀವು ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಯಾರನ್ನಾದರೂ ಟಾರ್ಗೆಟ್ ಮಾಡಬೇಕಾದ್ರೆ ನೀವು ನಿಮ್ಮ ಲೈಫು ಹಾಳು ಮಾಡಿಕೊಳ್ತೀರಾ ಏನು ಅನ್ನೋದನ್ನು ಒಂದು ಒಂದು ಸೆಕೆಂಡು ನೀವು ಪಾಸ್ ಮಾಡಿ ಯೋಚನೆ ಮಾಡಿ ಅವ್ರಿಗೆ ನಿಮಗೆ ಅರ್ಥ ಆಗುತ್ತೆ ಪೋಸ್ಟ್ ಮಾಡೋದ್ರಿಂದ ಯಾರಿಗೂ ಏನು ಉಪಯೋಗ ಇಲ್ಲ ನೀವು ಯಾರನ್ನು ಟಾರ್ಗೆಟ್ ಮಾಡ್ತಿದ್ರು ಅವ್ರಿಗೇನು ಆ ಒಂದು ನಿಮಿಷ ನೋವು ಆಗಿರ್ಬೋದು ಬಟ್ ಅವ್ರ ಜೀವನಕ್ಕೆ ಇದೇನೋ ಬೇರೆ ರೀತಿಯ ಒಂದು ಪರಿಣಾಮ ಆಗಲ್ಲ ಬಟ್ ನಿಮ್ಮ ಜೀವನಕ್ಕೆ ನೀವೊಂದು ತಪ್ಪು ತಪ್ಪು ಮಾಡಿದವರು ಆಗ್ತೀರಾ ಅದರಿಂದ ನಿಮ್ಮ ಭವಿಷ್ಯಕ್ಕೂ ಅದು ಸರಿ ಹೋಗಲ್ಲ ಅನ್ನೋದು ನನ್ನ ಎಲ್ಲರೂ ಮಾತಾಡ್ಬೇಕು ಈ ವಿಚಾರದಲ್ಲಿ ನಾನು ಧ್ವನಿ ಎತ್ತದಲ್ಲ ಎಲ್ಲರೂ ಕೂಡ ಇಂಡಸ್ಟ್ರಿಯಲ್ಲಿ ಮಾತಾಡ್ಬೇಕು ಅನ್ನೋ ಮಾತುಗಳನ್ನು ಕೂಡ ಹೇಳಿದ್ರೆ ನಾನು ನಾನು ಅದನ್ನೇ ಹೇಳಿದಲ್ಲ ನನಗೂ ಇದೇ ಟ್ರೋಲಿಂಗ್ ಆಯ್ತು ಆರು ವರ್ಷದಿಂದ ಯಾರು ಮಾತಾಡಿ ನಾನಂತೂ ಕೇಳಲಿಲ್ಲ ಯಾರು ಪರವಾಗಿ ಅಂದರೆ ನಮ್ಮಲ್ಲಿ ಶಕ್ತಿ ಇದೆ ನಮ್ಮ ಕಾನ್ಫಿಡೆನ್ಸ್ ಇದೆ ವಿ ಕ್ಯಾನ್ ಪರ್ಸು ನಮಗೆ ಒಂದು ಅಧಿಕಾರ ಇದೆ ಅಥವಾ ಒಂದು ಹೆಸರಿದೆ ನಾವು ಅಂದರೆ ಜನಸಾಮಾನ್ಯರಿಗಿಂತ ಒಂದು ಪಬ್ಲಿಕ್ ಪರ್ಸ್ನಾಲ್ಟೀಸ್ ಇರೋದರಿಂದ ನಮಗೆ ಕೆಲವೊಂದು ಆ್ಯಕ್ಸಸ್ ಈಸಿಯಾಗಿ ಸಿಗುತ್ತೆ ಒಂದು ಪೊಲೀಸ್ ಹತ್ರಕ್ಕೂ ೋ ಅಥವಾ ಇಂದನೋ ಮಿನಿಸ್ಟ್ರುಗಳಿಂದನೋ ಒಂದು ಸಪೋರ್ಟ್ ಅನ್ನೋದು ಸಿಗೋ ಅಂತ ಚಾನ್ಸಸ್ ಇದೆ ಅವ್ರ ಸರ್ಕಾರ ಇದೆ ಸೊ ಖಂಡಿತ ಅವ್ರಿಗೆಲ್ಲ ರೀತಿಯ ಸಪೋರ್ಟ್ ಕೊಡ್ತಾ ಇದ್ದಾರೆ ಅನ್ಸುತ್ತೆ ಅದನ್ನು ಆ ಕ್ರಮ ತಗೊಂಡೇ ತಗೊಳ್ತಾರೆ ಪೊಲೀಸ್ ಅದನ್ನು ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ ಆದರೆ ಈ ಒಂದು ನ್ಯಾಯ ಪ್ರತಿಯೊಬ್ಬರಿಗೂ ಸಿಗಬೇಕು ಅನ್ನೋದೇ ನನ್ನ ಅನಿಸಿಕೆ ಅಲ್ಲ ದರ್ಶನ್ ಅಲ್ಲ ನೀವು ಅವ್ರನ್ನ ಅಪ್ರೋಚ್ ಮಾಡಿದ್ರು ಅವ್ರ ಮೈಯ್ಯನ್ ಮಾತಾಡಿದ್ರು ನನಗೆ ಗೊತ್ತಿಲ್ಲ ಅವರು ಪ್ರೆಸ್ಗೆ ಇತ್ತೀಚೆಗೆ ಏನು ಮಾತಾಡಿಲ್ಲೋಷಲ್ ಮೀಡಿಯಾದಲ್ಲಿ ಪರವಾಗಿ ಹೇಳಿದ್ರೆ ತಪ್ಪೋವರ್ಸ್ ನಾನು ಇಷ್ಟೊತ್ತು ಹೇಳಿದ್ದು ಎಲ್ಲರಿಗೂ ಸೇರ್ಸೇನೆ ಯಾರೇ ಒಬ್ಬರಿಗೆ ಸ್ಪೆಷಲ್ ಆಗಿ ವಿಶೇಷವಾಗಿ ಅಲ್ಲ ನಾನು ಅವ್ರ ಫಾಲೋವರ್ಸ್ ಏನ ಇದನ್ನ ಮಾಡಿರೋದು ಅಂತ ನಮ್ ಪ್ರೂಫ್ ಇಲ್ಲ ಆದ್ರೂನು ಖಂಡಿತ ಅವ್ರ ಫಾಲೋವರ್ಸೇ ಅಥವಾ ಅವರ ಅಭಿಮಾನಿಗಳೇ ಇದನ್ನ ಮಾಡಿದ್ರೆ ಖಂಡಿತ ಅವಾಗ ಅಪೀಲ್ ಮಾಡ್ತೀನಿ ನಾನು ಇದರಿಂದ ನಿಮ್ಮ ಜೀವನ ನೀವು ಹಾಳು ಮಾಡ್ಕೋಬೇಡಿ ಒಂದು ಸೆಕೆಂಡ್ ನಿಮ್ಮ ಫ್ಯಾಮಿಲಿ ಬಗ್ಗೆ ನಿಮ್ಮ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ಈ ಪೋಸ್ಟ್ ಮಾಡಿ ಅಂತ ಕೇಳಿ ಹೊರಗಡೆ